ನೋಡ್ರಿ, ಇಲ್ಲಿ ಹಿಂದೂ ಮತ್ತು ಮುಸ್ಲಿಮರ ಒಂದು ಭಾವೈಕ್ಯತೆಯ ಸಂಕೇತವಾಗಿ ಒಂದು ಹಜ್ರತ್ ಸೈಯದ್ ಶಾ ಬಾಬಾ ಫಕ್ರುದ್ದೀನ್ ರಹಿಮತುಲ್ಲಾಹಿ ಅಲೈ ಅಂತೇಳಿ ಇದು ಒಂದು ದರ್ಗಾ ಐತೆ. ಒಳಗಡೆ ದರ್ಗಾ ಯಾವ ಥರ ಐತೆ ಅಂತ ನೋಡ್ಕೊಂಬರೋಣ ಬನ್ನಿ. ಇದು ಒಂದು ಭಾಳ ತುಂಬ ಒಂದು ಹಳೆ ಮರ ಇದು. ವಿಡಿಯೋ ಮಾಡ್ಬೋದು ಸರ್ ಒಳಗೆ. ಇದು ಸುಮಾರು ವರ್ಷಗಳಿಂದ ಇದೆ. ಇದು ಈ ಮರದಿಂದ ಒಂದು ಕಥೆ ಐತೆ, ಭಾಳ ಚೆನ್ನಾಗೈತೆ ಇಲ್ಲಿ. ನಾವು ಎಲ್ಲ ಚಿಕ್ಕವರಿದ್ದಾಗ ಬಾಬಾ ತಾತ ಅಂತ ಹೇಳಿ ಕರಿತಿದ್ವಿ. ಅಂದರೆ ಇಲ್ಲಿ ಎಲ್ಲ ಹಿಂದೂ ಮತ್ತು ಮುಸ್ಲಿಮ್ ಅಂತ ಎಲ್ಲ ನಡ್ಕೊಂತಾರೆ ಇಲ್ಲಿ ದರ್ಗಾಕ್ಕೆ ಬಂದು. ಪ್ರತಿ ಗುರುವಾರ ಹೇಳಿಕೆ ಅಂತ ಹೇಳ್ಬಿಟ್ಟಾಗುತ್ತೆ, ಭಾಳ ಚೆನ್ನಾಗಿರುತ್ತೆ. ಇದು ಒಂದು ಭಾಳ ಚೆನ್ನಾಗಿದೆ. ದರ್ಗಾಕ್ಕೆ ಬಂದು ಒಂದ್ಸರಿ ಯಾರಾದರೂ ಭೇಟಿ ಕೊಡ್ರಿ ಇಲ್ಲಿ ನನ್ನ ವಿಡಿಯೋ ನೋಡಿದ್ಮೇಲೆ. ಉಳ್ಕೊಳಕ್ಕೆ ನಿಮಗೆಲ್ಲ ವ್ಯವಸ್ಥೆನೇ ಇರುತ್ತೆ ಇಲ್ಲೆಲ್ಲ, ನೀವು ಉಳ್ಕೋಬೋದು. ನೀವು ಬಂದು ಇಲ್ಲಿ ಸ್ಟೇ ಆಗಿಬಿಟ್ಟು ನೀವೆಲ್ಲ ಇದು ಮಾಡ್ಬೋದು ಇಲ್ಲಿ. ಸರ್, ಇದು ಇಲ್ಲಿ ಒಳಗಡೆ ಕತೆ ಐತಲ್ರಿ, ಅದು ಮರದ್ರಿ ಒಂದು ಕತೆ ಐತೆ, ಅದೇನಾದ್ರೂ ಗೊತ್ತಿದೆನಾ ಸ್ಟೋರಿ?
ಇದ್ರದ್ದು ಒಳಗಿಂದ ಏನು ಗೊತ್ತಿಲ್ಲ.
ಗೊತ್ತಿಲ್ಲ. ಹಾಂ ಹಾಂ ಅದು ಒಂದು ಏನೋ ನಮ್ದು ಅಗ್ರಿ ಒಮ್ಮನಳ್ಳಿ ರೀ.
ಯಾವ ಊರು ನಿಮ್ದು? ಎಲ್ಲಿಂದ ಎಲ್ಲಿ ಆಗರ ಒಳಗೆ
ನಮ್ದು ಅಗ್ರಿ ಒಮ್ಮನಳ್ಳಿಯಾಗೆ ಇದು ರೀ ಚಿಂದ್ರಪಳ್ಳಿ ಅಂತೇಳಿ. ಹ್ಞೂ ಚಿಂದ್ರಪಳ್ಳಿ, ಹಾಂ, ಒಂದು ಒಂದೂವರೆ ಕಿಲೋಮೀಟ್ರ್ ಸರ್.
ಚಿಂತಪಳ್ಳಿ ಒಳಗೆ ಅಲ್ಲೇ ಎರಡು ಕಿಲೋ ಮೂರು ಕಿಲೋಮೀಟ್ರ್. ಏ ಇದ್ರ ಕಡೆ ಹಾಂ ಇದ್ರ ಆರ.
ನಾವು ಸರ್ ಸರಿಗೆ ಕೇಳಿದೆ ಮಾಹಿತಿ, ಪಾಪ ಅವ್ರಿಗೆ ಗೊತ್ತಿಲ್ಲ ಅಂತ ಅಷ್ಟಾಗಿ. ಇಲ್ಲಿ ನೋಡ್ರಿ, ನಮ್ಮ ಗಣಿಲ ಗಣಿನಾಡಿನಾಗೆ ನಮ್ಮ ಸಂಡೂರುಗಳು ಅಂದರೆ ಲಾರಿಗಳದೇ ಅಬ್ಬರ ಜಾಸ್ತಿ ಇಲ್ಲಿ. ಲಾರಿಗಳ ಅಬ್ಬರ ಹೇಳೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಇರ್ತದೆ. ಮತ್ತೆ ಮುಂದೆ ಹೋಗೋಣ ಬನ್ನಿ. ಭೀಮತೀರ್ಥ ಚಾರಣ ಪಥಕ್ಕೆ ಮಾರ್ಗ ಅಂತೇಳಿ ಕೊಟ್ಟಾರೆ. ನಿಸರ್ಗವನ್ನು ಹಾಳಾಗೋದಿಲ್ಲ, ಅನುಸರಿಸ್ಬೇಕು ಅಂದರೆ. ಬನ್ನಿ ಹೋಗೋಣ ಮುಂದೆ. ಭಾಳ ಒಂದು ಸ್ಥಳ ಚೆನ್ನಾಗೈತೆ, ಮುಂದೆ ತೋರಿಸ್ತೀನಿ ನಿಮಗೆ. ಒಂದು ವೀಕ್ಷಣಾ ಕೇಂದ್ರ ಭಾಳ ಚೆನ್ನಾಗಿದೆ, ಹೋಗೋಣ ಬನ್ನಿ ಹಂಗೆ.
ಬನ್ನಿ, ಇವತ್ತು ಜೀವನದ ಫಸ್ಟ್ ಟೈಮ್ ಟ್ರೆಕ್ಕಿಂಗ್ ಹೊಂಟಿದ್ದೀನಿ. ಒಂದು ವೀಕ್ಷಣಾ ಕೇಂದ್ರ ತೋರಿಸ್ಲಿಕ್ಕೆ ನಿಮಗೆ. ಮತ್ತು ಇಲ್ಲೇ ಭೀಮ್ ತೀರ್ಥ ಅಂತ ಹೇಳೈತೆ, ಅದು ಒಂದು ಪ್ರಾಚೀನ ಒಂದು ಕಥೆಯ ಜೊತೆಗೆ ಹೊಂದ್ಕೊಳತ್ತೆ. ಅದನ್ನು ನಿಮ್ಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ನಿಜವಾಗ್ಲೂ ಒಂದು ಒಳ್ಳೆ ಅದ್ಭುತ ಇದಂತಲೇ ಹೇಳ್ಬೋದು. ನೋಡ್ರಿ, ಇಲ್ಲಿ ಬೆಟ್ಟದಾಗ ಹೋಗ್ಬೇಕು. ಕಲರ್ಫುಲ್ ಆಗ್ಬಿಟ್ಟೀನಿ. ಬರೀ ಲಾರಿಗಳದ್ದೇ ಅವ ನೋಡ್ರಿ ಇಲ್ಲಿ ಸಂಡೂರ್ನಾಗ ಬಂದು. ನೋಡಿ, ನಾನು ತೋರಿಸ್ತೀನಿ. ಈಗ ಟ್ರೆಕ್ಕಿಂಗ್ ಅಂತ ಬಂದ್ವಿ. ಭಾಳ ಸುಸ್ ಸುಸ್ತಂದ್ರೆ ಸುಸ್ತಾಗ್ಬಿಡುತ್ತೆ. ಇನ್ನೊಂದು ಸ್ವಲ್ಪ ಐತೆ, ಬಟ್ ನೋಡೋಕೆ ಹತ್ರ ಕಾಣಿಸ್ತತೆ, ಸಿಕ್ಕಾಪಟ್ಟೆ ದೂರ ಐತೆ. ಬಟ್ ಇಲ್ಲಿ ನಾವು ಒಬ್ಬನೇ ಬಂದೀನಿ, ಮತ್ತು ನನ್ನ ಜೊತೆಗೆ ಬೇರೆ ಯಾರೂ ಇಲ್ಲ. ಇವಾಗ ಇಲ್ಲಿಂದ ಇಳಿಬೇಕಾದಾಗ ಒಬ್ಬನೇ ಇಳಿಬೇಕು, ಮೇಲ್ಗಡೆ ಅಂತೂ ಯಾರೂ ಇಲ್ಲ ಅಂತೆ. ಆ ಹುಡುಗರು ಸಿಕ್ಕಿದ್ರು ಒಂದು ಮೂವರು ಮೂವರು ನಾಲ್ಕು ಮಂದಿ. ಅಣ್ಣ ಹೋಗ್ಬಿಡ್ರಿ, ಟೈಮ್ ಆಗೈತೆ, ಪ್ರಾಣಿಗಳ ಕಾಟ ಬಂದು ಜಾಸ್ತಿ ಈಗ. ಏನಂತಂದರೆ ನಿಜವಾಗ್ಲೂ ಈ ಪ್ರಾಣಿಗಳದ್ದು ತೊಂದರೆ ಉಂಟಾಗ್ತತೆ, ನಿಮ್ಮ ಜೀವಕ್ಕೆ ಕೂಡ ಆಪತ್ತು ಬರೋ ಚಾನ್ಸಸ್ ಜಾಸ್ತಿ ಇರ್ತತೆ, ಹೋಗ್ಬಿಡಿ ಅಂತ ಹೇಳಿದ್ರು. ಬಟ್ ನಾನು ಏನಂತಂದರೆ ಈಗ ಇಲ್ಲಿಗನ ಬಂದೀನಿ, ಇನ್ನೊಂದು ಸರಿ ಮತ್ತೆ ಬರ್ತೀನಿ ಇಲ್ಲ ಗೊತ್ತಿಲ್ಲ. ಏನಾದರೂ ಶತಾಯ ಗತಾಯ ಮಾಡಿ ಹತ್ಲೇಬೇಕಂತೇಳಿ ಇದು ಮಾಡಕತ್ತೀನಿ. ನೋ ನೀವು ನೋಡ್ತಾ ಇರ್ಬೋದು, ನನ್ನ ಮುಖ ಫುಲ್ಲು ಮ ಶರ್ಟೆಲ್ಲ ಒದ್ದೆ ಒದ್ದೆ ಆಗಂಗೆ ಆಗ್ಬಿಡತ್ತೆ. ನನ್ನ ಹತ್ರ ನೀರು ಕೂಡ ಭಾಳ ಕಮ್ಮಿ ಅಂದರೆ ಕಮ್ಮಿ ಐತೆ. ಹಾಗೆ ನಿಮಗೆ ಈಗ ಬೇರೆ ಒಂದು ವ್ಯೂ ಪಾಯಿಂಟ್ ತೋರಿಸ್ತೀನಿ. ನೋಡಿರಿ ಎಷ್ಟು ಸಖತ್ತಾಗೈತೆ, ರಮಣೀಯವಾಗೈತೆ ಅಂತೇಳಿ.
ನೋಡ್ರಿ, ಸೂರ್ಯದೇವರು ಕೂಡ ಇನ್ನೇನು ಮರೆ ಆಗ್ತಾ ಇದ್ದಾರೆ. ಇದು ಒಂದು ಇಲ್ಲಿ ಮೇಲ್ಗಡೆ ಕುಂತ್ಕೊಂಡ್ಬಿಟ್ಟು ನಾನು ಈಗ ಮಾತಾಡಿದ್ನಲ್ಲ ಅಲ್ಲೇ ಇದು. ಈ ನೋಡ್ರಿ ಎಷ್ಟು ರಮಣೀಯವಾಗಿದೆ ಅಂತೇಳಿ. ಈಗ ಇನ್ನು ನಾವು ಹೋಗ್ಬೇಕಾಗಿರೋದು ಅಲ್ಲಿ ಮೇಲ್ಗಡೆ ಹೋಗ್ಬೇಕು. ಅಲ್ಲಿ ಕಲ್ ಕಾಣಿಸ್ತಲ್ಲ, ಅಲ್ಲಿಗೆ ಸಿಕ್ಕಾಪಟ್ಟೆ ದೂರ ಐತೆ. ಹೆಂಗೆ ಹೋಗ್ಲಾ ಬೇಡ ಅಂತ ಅನ್ಸಕತ್ತೈತೆ. ನನ್ನ ಕಡೆ ನೀರನ್ನು ಕೂಡ ಭಾಳ ಕಮ್ಮಿ ಐತೆ ಕುಡಿಯೋಕ್ಕೆ. ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ನೋಡ್ರಿ, ಅಲ್ಲಿ ಏನು ನೀರು ಕಾಣಿಸ್ತದಲ್ಲ, ನಾನು ಬೆಳಗ್ಗೆ ನಿಮಗೆ ತೋರಿಸಿದ್ ನೋಡ್ರಿ, ಅಲ್ಲಿಂದ ಅದು ಬಂದತ್ತೆ. ಇದು ಸಿಕ್ಕಾಪಟ್ಟೆ ದೂರ ಕ್ರಮಿಸ್ತತೆ. ಮೇಲ್ಗಡೆ ಹೋಗ್ಬಿಟ್ಟು ನಿಮಗೆ ನಾನು ಮಾತಾಡ್ತೀನಿ ಮತ್ತೆ. ಬನ್ನಿ ಮೇಲ್ಗಡೆ ಹೋಗೋಣ. ನಾನು ನಿಮ್ಗೆ ಹೇಳೋದಿಷ್ಟೇ, ನೀವು ಎಲ್ಲಾದರೂ ಟ್ರೆಕ್ಕಿಂಗ್ ಹೋಗ್ತೀರಾ ಅಂದರೆ ಗ್ಲೂಕೋಸ್ ಪೌಡ್ರು ಮತ್ತು ಒಂದು ನಿಮಗೆ ಆಹಾರ ಪೊಟ್ಟಣಗಳೇನು ಬರ್ತವೆ ಅವೆಲ್ಲ ಕಂಪಲ್ಸರಿ ಕ್ಯಾರಿ ಮಾಡಿರಿ. ಹಾಗೆ ಅಂತೂ ಯಾರು ಬರಬೇಡ್ರಿ. ಭಾಳ ಹುಷಾರಾಗಿ ಬನ್ನಿ. ಮತ್ತು ಮೇಲೆ ಇರಬೇಕು. ಹಾಂ, ಸಾಕಾತು ಇಲ್ಲಿಗೆ.
ನಿಜವಾಗ್ಲೂ ಇಲ್ಲ ನೋಡ್ರಿ, ಈ ಒಂದು ರಮಣೀಯ ದೃಶ್ಯವನ್ನು ಸೆರೆ ಹಿಡಿಲಿಕ್ಕಾಗಿ ನಾನು ಬಂದಿದ್ದು ನಾನು. ಬಾಬಾ ನೋಡ್ರಿ, ನಮ್ಮ ಸಂತೋಷ್ ಸರ್ ಅಂತ ಹೇಳಿದಾರೆ ನಮ್ಮ ಕಂಪ್ನಿಯಾಗ, ಪ್ರಿಯಾನ್ಸ್ ಪೇಟೆ ಕಂಪ್ನಿಯಾಗ ವೈಸ್ ಪ್ರೆಸಿಡೆಂಟ್ ನಮ್ಮ ಸರ್ ಅವರು. ಅವರಿಗೊಂದು ಅತಿ ಮೆಚ್ಚಿನ ಸ್ಥಳ ಅಂದರೆ ಇದು ಮಾನಸ ಸರೋವರ. ನಿಜವಾಗ್ಲೂ ಭಾಳ ಎದುರಿಸಿದ್ರು ಪಾಪ ಅವರು. ಒಂದು ನಾಲ್ಕು ಹುಡುಗರು ಒಳ್ಳೇದಕ್ಕೆ ಹೇಳಿದ್ದು, ಬಟ್ ಏನಂದರೆ ಎಲ್ಲನೂ ಹೋಗ್ಬೇಕಾದಾಗ ಅವ್ರಿಗೆ ಗೊತ್ತಿರ್ತವೆ. ನೋಡ್ರಿ ಇಲ್ಲೆಲ್ಲ ಎಷ್ಟು ರಮಣೀಯವಾಗೈತೆ ಅಂತೇಳಿ. ಬನ್ನಿ ಸ್ವಲ್ಪ ಮುಂದ್ಗಡೆ ಹೋಗಿ ನಾ ಎಲ್ಲಾದರೂ ನೋಡೋಣಂತೆ. ಅಲ್ಲಿ ನಿಮಗೆಲ್ಲ ನನಗಂತೂ ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ. ಒಂದು ಕಡೆ ನೀರು ಕೂಡ ಭಾಳ ಕಮ್ಮಿ ಐತೆ, ಮತ್ತು ಏನೋ ಆಹಾರದ ಪೊಟ್ಟಣಗಳು ಕೂಡ ನಾನು ತೊಗೊಂಬಂದಿಲ್ಲ. ಒಂದು ಸೌಂದರ್ಯಕ್ಕೆ ನಿಜವಾಗ್ಲೂ ನನ್ನ ಕಡೆಯಿಂದ ಒಂದು ಪರಿಸ ಇದು ಏನೋ ಪ್ರಕೃತಿ ಮಾತೆಗೆ ಒಂದು ಹೃದಯಪೂರ್ವಕವಾಗಿ ಧನ್ಯವಾದ. ಮತ್ತು ನಿಮಗೆ ನಾನು ನಿಜವಾಗ್ಲೂ ಕಣ್ ತುಂಬ್ತೀನ ಕಣ್ ತುಂಬ್ಕೊಂತೀನ ಅನ್ಕೊಂಡಿದ್ನ ಇಲ್ಲ. ಇಂಥ ಒಂದು ಸೌಂದರ್ಯ ನಾನು ನಿಜವಾಗ್ಲೂ ಎಷ್ಟು ಆಯಾಸ ಆಗಿತ್ತು, ಭಯ ಒಂದು ಕಡೆಗೆ, ನಿಜವಾಗ್ಲೂ ನನಗೆ ಭಾಳ ಒಂದು ಖುಷಿ ಕೊಡ್ತು. ನೋಡ್ರಿ ಜೂಮ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ನೋಡ್ರಿ ಈ ಥರ ಐತೆ. ನಾಳೆ ನಿಮಗೆ ಅಲ್ಲಿ ತೋರಿಸ್ತೀನಿ, ಮುಂದೆ ಹೋಗೋಣ ಬನ್ನಿ. ನೋಡ್ರಿ ಇಲ್ಲಿ ಭಾಳ ಅಲ್ಲೊಂದು ಮರ ಅಂತದ ಅಡ್ಡ ಇತ್ತು. ರಮಣೀಯ ದೃಶ್ಯ, ಮನಮೋಹಕ ದೃಶ್ಯ ಇದು ನನ್ನ ಜೀವನದಾಗೆ. ಏನು ಹೇಳ್ಬೇಕು, ನನ್ನ ಕಡೆ ಅಂತೂ ಮಾತು ಬರ್ತಾಯಿಲ್ಲ.